ಸೃಷ್ಟಿಯ ಹಿಂದೆ ಒಂದು ದೃಷ್ಟಿ ಇದೆ, ಆ ದೃಷ್ಟಿಯ ಹಿಂದೆ ಒಂದು ಒಳ್ಳೆ ಮನಸ್ಸಿದೆ. ಆ ಒಳ್ಳೆ ಮನಸ್ಸೇ ಇಂಥ ಸೃಷ್ಟಿಗೆ ಕಾರಣ ಆಗುವಂಥದ್ದು, ಬೇರೆ ಏನೂ ಅಲ್ಲ. ನಮ್ಮ ಉಪಾಧ್ಯಾಯರು ನಮಗೆ ಯಾವಾಗಲೂ ಅದನ್ನು ಹೇಳೋರು, ಅಂದರೆ ಮನಸ್ಸೇ ನಿರ್ಮಾಣ ಮಾಡೋದು, ಕೈಕಾಲುಗಳಲ್ಲ ಅಂತ ಅವ್ರು ಹೇಳ್ತಾ ಇರೋರು ಯಾವಾಗಲೂ. ಅವರು ಉದಾಹರಣೆಗೆ ಇದನ್ನು ತಗೊಳ್ಳೋರು, ಕನ್ನಂಬಾಡಿ ಕಟ್ಟೆಯನ್ನು ಕಟ್ಟಿದವರು ಯಾರು ಅಂತ. ಅದಕ್ಕೆ ವಿಶ್ವೇಶ್ವರಯ್ಯ ಅಂತ ಆದರೂ ಕೂಡ ಉತ್ತರ ಹೇಳ್ತಾ ಇರ್ತಾನೆ. ಆದರೆ ನಿಜವಾಗಿ ಕಟ್ಟಿದ್ದು ಯಾರು? ಯಾರು ಅಲ್ಲಿ ಕೂಲಿ ಮಾಡುವಂಥವ್ರು, ಕೆಲಸ ಮಾಡುವಂಥವ್ರು, ಮೇಸ್ತ್ರಿಗಳು ಮತ್ತೊಬ್ಬರು, ಅವ್ರು ತಾನೇ ಕಟ್ಟಿದ್ದು. ಅವ್ರ ಹೆಸರು ಯಾರು ಯಾಕೆ ಹೇಳೋದಿಲ್ಲ? ನಿಜವಾಗಲೂ ಕಟ್ಟಿದ್ದವರೇ ಹೋದ ತಾನೆ ಅಂತ. ಕಟ್ಟಿದ್ದವರಾದರೂ ಮನಸ್ಸು ಯಾರಿದ್ದು? ಯಾರ ಹೃದಯದಲ್ಲಿ ಮೊದಲು ಆ ಕನ್ನಂಬಾಡಿ ಕಟ್ಟೆ ನಿರ್ಮಾಣ ಆಯಿತು ಅಂತ ಆ ಪ್ರಶ್ನೆ ಮೊದಲು ಬರಬೇಕು ಅಂತ. ಯಾರ ಹೃದಯದಲ್ಲಿ ಮೊದಲು ನಿರ್ಮಾಣ ಆಯಿತು, ಆ ಹೃದಯದ ನಿರ್ಮಾಣದ ನಂತರವೇ ಅದು ಬಹಿರಂಗಕ್ಕೆ ಬರುವಂಥದ್ದು. ಈ ಪೂಜೆ ಮಾಡುವಾಗ ಪೂಜೆಯಲ್ಲಿ ಒಂದು ಕಡೆ ಆ ಮಾತು ಬರ್ತದೆ, ಮೊದಲು ಹೃದಯಾಗವನ್ನು ಮಾಡು ಅಂತ. ಹೃದಯದಲ್ಲಿ ಮೊದಲು ಪೂಜೆ ಮಾಡು, ಆಮೇಲೆ ಬಾಹ್ಯತ್ವಾಂ ಸಮ್ಯಗರ್ಚಯೇ. ಪೂಜೆ ಮಾಡುವಾಗ ಬರೇ ಗಂಟೆ ತಟ್ಟೆ ಅಕ್ಷತೆ ಇದರಿಂದ ಪೂಜೆ ಆಗೋದಿಲ್ಲ ಅಂತ. ಮೊದಲು ಹೃದಯಾಗಂತು ಮಯಾಕೃತಂ, ಹೃದಯದಿಂದ ಪೂಜೆ ಮಾಡಬೇಕು ಮೊದಲು. ಆಮೇಲೆ ಬಾಹ್ಯತ್ವಾಂ ಸಮ್ಯಗರ್ಚಯೇ, ಬಾಹ್ಯವಾಗಿ ಕೂಡ ಪೂಜೆ ಮಾಡಬೇಕು. ಉಳಿದವ್ರ ಮೇಲೆ ಪರಿಣಾಮ ಆಗಬೇಕಲ್ಲ, ಅವನವನಿಗೆ ಅದು ಸಾಲ್ತಾನೆ. ಹಾಗೆ ಮೊದಲು ಅಂತರಂಗದಲ್ಲಿ ಯಾವುದು ಏರ್ಪಡ್ತದೋ ಅದು ತಾನೇ ಆಮೇಲೆ ಬಹಿರಂಗಕ್ಕೆ ಬರುವಂಥದ್ದು. ಯಾವುದೇ ಆದರೂ ಕೂಡ ಒಂದು ಸಿಟ್ಟು ಬಂತು ಅಂದರೆ ಮೊದಲು ಎಲ್ಲಿ ಬರ್ತದೆ? ಅದು ಅಂತರಂಗದಲ್ಲಿ ಬರ್ತದೆ ಮೊದಲು. ಆಮೇಲೆ ಮುಖ ಕೆಂಪಾಗ್ಬೋದು, ನಾವು ಒಬಡುಗಚ್ಚಬೋದು, ಮುಷ್ಟಿ ಬಿಗಿಬೋದು, ಕಣ್ಣು ಕೆಂಪಾಗ್ಬೋದು, ಆಮೇಲೆ ಆಗ್ಬೋದು, ದೊಡ್ಡ ದೊಡ್ಡ ಶಬ್ದಗಳು ಬರ್ಬೋದು. ಅದೆಲ್ಲ ನಂತರದ್ದು ಬಹಿರಂಗದ್ದು. ಮೊದಲಲ್ಲಿ ಬಂತದ್ದು ಅಂದರೆ ಅಂತರಂಗದಲ್ಲಿ ಬಂತದ್ದು ಅಂತ. ಸುಂದರವಾದ ಭಾವಗಳು ಕೂಡ ಹಾಗೆ. ಒಂದು ಪ್ರೀತಿ ಉಕ್ಕಿದ್ರೆ, ಒಂದು ದಯೆ ಉಕ್ಕಿದ್ರೆ ಒಳಗೆ ಮೊದಲು ಉಕ್ಕುವಂಥದ್ದು ಅಂತ, ಆಮೇಲೆ ಅದು ಕಣ್ಣೀರಾಗಿ ಬರ್ಬೋದು. ಅಥವಾ ಒಂದು ಪ್ರೀತಿಯಿಂದ ಬೆನ್ನ ಮೇಲೆ ಕೈ ಇಡ್ಬೋದು, ಆಮೇಲೆ ಬರ್ಬೋದು ಅದು ಅಂತ. ಹಾಗೆ ಎಲ್ಲಕ್ಕೂ ಮನಸ್ಸೇ ಮೂಲ ನೋಡಿ. ನಮ್ಮ ಮನಸ್ಸು ಹೇಗಿದೆಯೋ ನಮ್ಮ ಜೀವನ ಹಾಗಿರ್ತದೆ, ನಮ್ಮ ಮನಸ್ಸು ಹೇಗಿದೆಯೋ ನಮ್ಮ ಮನೆ ಹಾಗಿರ್ತದೆ, ನಮ್ಮ ಸುತ್ತಮುತ್ತಲ ವಾತಾವರಣ ಆಗಿರ್ತದೆ.